ಎಲ್ಲರಿಗೂ ಶುಭ ಮುಂಜಾನೆ ಮಕ್ಕಳೇ. ಹಾಗೇನೇ ನಾವು ಈ ದಿನ ಪಾಠ ತಿಳಿಯೋದಕ್ಕೂ ಮೊದಲನೇದಾಗಿ ನಾವು ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಚಿತ್ರಣವನ್ನ ಗಮನಿಸೋಣ. ನೋಡಿ ಮಕ್ಕಳೇ, ಈ ಚಿತ್ರಣವನ್ನ ನೋಡಿದ ತಕ್ಷಣ ನಿಮ್ಗೆಲ್ರಿಗೂ ನೆನಪು ಅಂದ್ರೆ ಆಲೋಚನೆ ಬಂದಿರ್ಬೋದು. ಏನಂತ, ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಇಲ್ಲಿ ಯಾವುದೋ ಮಗುವಿನ ತಾಯಿ ಇದ್ದಾರೆ, ಹಾಗೇನೆ ಇಲ್ಲಿ ಒಬ್ಬ ಋಷಿ ಇದ್ದಾರೆ, ಮತ್ತೆ ಇಲ್ಲಿ ಒಂದು ಮೊಲ ಇದೆ ಅಂತಕ್ಕಂಥದ್ದನ್ನ ಸುಲಭವಾಗಿ ನೀವು ಗುರುತಿಸ್ತೀರಾ. ನೀವು ಯೋಚನೆ ಸಹ ಮಾಡ್ತೀರಾ, ಏನೋ ಒಂದು ಇಲ್ಲಿ ಒಂದು ಮರದ ಕೆಳಗೆ ಋಷಿ ಅಥವಾ ಮಹರ್ಷಿಗಳು ಮುನಿಗಳು ಕುತ್ಕೊಂಡಿದ್ದಾರೆ, ಕುತ್ಕೊಂಡು ಈ ಎಲ್ಲಾ ಮಕ್ಕಳಿಗೆ ಹಿತನುಡಿ ಅಥವಾ ಪ್ರವಚನವನ್ನ ಹೇಳ್ತಾ ಇರ್ಬೋದು. ಮಕ್ಕಳೆಲ್ಲ ಋಷಿಗಳು ಹೇಳಿರ್ತಕ್ಕಂಥ ಒಂದು ಪ್ರವಚನ ಅಥವಾ ಹಿತವಾದ ಮಾತನ್ನ ಕೇಳ್ತಾ ಇರ್ಬೋದು ಅಂತಕ್ಕಂಥದ್ದು ನಿಮ್ಮೆಲ್ಲರ ಯೋಚನೆಯಲ್ಲಿ ಬಂದಿರ್ಬೋದು ಅಥವಾ ಬರ್ದೇನೂ ಇರ್ಬೋದು. ಕೆಲವೊಬ್ರು ಥಿಂಕ್ ಮಾಡಿರ್ತಾರೆ, ಕೆಲವೊಬ್ರು ಹೀಗೆ ಥಿಂಕ್ ಮಾಡಿರಲ್ಲ. ಏನೇ ಇರ್ಲಿ ಮಕ್ಕಳೇ, ಇಲ್ಲಿ ನಾನು ಈ ದಿನ ಹೇಳ್ತಕ್ಕಂಥ ವಿಷಯನೇ ಬೇರೆ. ಖಂಡಿತವಾಗ್ಲೂ ಇವರು ಋಷಿಗಳಲ್ಲ. ಹಾಗೇನೆ ಏನಪ್ಪಾ ಅಂತಂದ್ರೆ, ನಮ್ಗೆ ಈಗ ಅಂತಂದ್ರೆ ಪ್ರತಿಯೊಬ್ಬರಿಗೂ ಶಿಕ್ಷಣ ಅಂತಕ್ಕಂಥದ್ದು, ಎಜುಕೇಶನ್ ಅಂತಕ್ಕಂಥದ್ದು ಅನಿವಾರ್ಯ, ಹಾಗೇನೆ ಅಗತ್ಯನೂ ಹೌದು. ಪ್ರತಿಯೊಬ್ರು ಈಗ ನಮ್ಮ ಒಂದು ದೇಶದಲ್ಲಿ ಅದು ಏನೇ ಹೇಳ್ತೀವಿ, ಪ್ರತಿಯೊಬ್ಬ ನಮ್ಮ ದೇಶದ ಎಲ್ಲಾ ಮನುಷ್ಯನಿಗೂ ಎಜುಕೇಶನ್, ಶಿಕ್ಷಣ ಅಂತಕ್ಕಂಥದ್ದು ಅದೊಂದು ರೈಟ್ಸ್, ಪಡ್ಕೊಳ್ಳೋದಕ್ಕೆ ಹಕ್ಕು, ಅವ್ನು ಪಡ್ಕೊಳ್ಳೇಬೇಕು ಅಂತ ಕಡ್ಡಾಯ ಶಿಕ್ಷಣ ಅಂತಕ್ಕಂಥದ್ದು ಸಹ ಜಾರಿಯಾಗಿದೆ. ಆದ್ರಿಂದ ಈಗ ನಾವು ಯಾರಿಗೆ ಏನ್ ಬೇಕಾದ್ರೂ ರಾಜ್ಯ ಪಠ್ಯಕ್ರಮ, ಕೇಂದ್ರ ಪಠ್ಯಕ್ರಮ ಅಂದ್ರೆ ಸ್ಟೇಟು, ICSE, CBSE, ಹೀಗೆ ನಮ್ಗೆ ಯಾವ ಒಂದು ಪಠ್ಯಕ್ರಮದ ಅಭ್ಯಾಸ ಬೇಕೋ ಆ ರೀತಿ ನಾವು ಪಡ್ಕೋಬಹುದು. ಈಗ ನಮ್ಗೆ ಎಲ್ಲಿ ಬೇಕಾದ್ರೂ ಸ್ಕೂಲು, ಕಾಲೇಜಸ್ಸು, ತುಂಬಾ ಪ್ರತಿಷ್ಠಿತವಾದಂತಹ ಶಿಕ್ಷಣ ಸಂಸ್ಥೆಗಳು ಸಿಗ್ತವೆ. ಆದ್ರೆ ತುಂಬಾ ಹಿಂದಿನ ಕಾಲದಲ್ಲಿ ಇಂತಹ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಓದ್ಬೇಕು ಅಂತ ಹುಡ್ಕುದು ಸಹ ಎಲ್ಲಿಯೂ ಶಿಕ್ಷಣ ಸಂಸ್ಥೆಗಳು ಇರ್ತಾ ಇರ್ಲಿಲ್ಲ. ಒಂದೋ ಎರಡೋ ಇರ್ತಾ ಇತ್ತು. ಆದ್ರೆ ಅದು ಎಲ್ರಿಗೂ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಅಂತಕ್ಕಂಥದ್ದು ಇರ್ತಿರ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಅದಕ್ಕೆ ತುಂಬಾ ಕಂಡೀಷನ್ಸ್ ಇರ್ತಿತ್ತು, ಅದಕ್ಕೆಲ್ಲ ಹೀಗೆ ಇರ್ಬೇಕು ಅಂತಕ್ಕಂಥ ಒಂದು ರೂಲ್ಸ್ ಇರ್ತಿತ್ತು. ಹಾಗೇನೆ ಈ ಒಂದು ತಕ್ಷಶಿಲೆ ಅಂತಕ್ಕಂಥದ್ದು ಒಂದು ತುಂಬಾ ಪುರಾತನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಭಾರತದಲ್ಲಿ ಇದ್ದಂತಹ ಮೊಟ್ಟ ಮೊದಲ ಅತಿ ದೊಡ್ಡ ವಿಶ್ವವಿದ್ಯಾಲಯ ಆಗಿರುತ್ತೆ. ಅಂದ್ರೆ ಗುರುಕುಲ ವಿಶ್ವವಿದ್ಯಾಲಯ. ಗುರುಕುಲ ಅಂತಂದ್ರೆ ಅಲ್ಲೇನಪ್ಪಾ ಅಂತಂದ್ರೆ ಮಕ್ಕಳಿಗೆ ಆ ಒಂದು ಗುರುಕುಲದಲ್ಲಿ ಪಾಠವನ್ನ ಹೇಳ್ಕೊಡ್ತಾ ಇದ್ರು. ಅಂದ್ರೆ ಗುರುಕುಲಕ್ಕೆ ಸೇರಿಸ್ಬಿಟ್ರೆ ಮತ್ತೆ ಮನೆಗ್ ಬರೋಂಗಿಲ್ಲ ಅವರು, ಲೈಕ್ ಹಾಸ್ಟೆಲ್ ತರ, ಅಂದ್ರೆ ಈಗ ಮಠ ಈ ತರ ಹೇಳ್ತೀವಲ್ಲ ಹಾಗೆ ಹಾಸ್ಟೆಲ್ ತರ ಗುರುಕುಲದಲ್ಲೇನೆ ಮಕ್ಳು ಇದ್ಬಿಟ್ಟು ಕಲ್ತ್ಕೊಂಡು ಪಾಠ ತನ್ನ ಶಿಕ್ಷಣವನ್ನ ಕಲ್ತ್ಕೊಂಡು ನಂತರ ಇವರು ಮನೆಗೆ ಶಿಕ್ಷಣ ಮುಗಿದಾದ್ಮೇಲೆ ವಾಪಸ್ ಮನೆಗೆ ಬರ್ಬೇಕಿತ್ತು. ಹಾಗೆ ತಕ್ಷಶಿಲೆ ಅಂತಕ್ಕಂಥದ್ದು ತುಂಬಾ ಮುಖ್ಯವಾದಂತಹ ಅತಿ ದೊಡ್ಡ ಒಂದು ಗುರುಕುಲ ಶಿಕ್ಷಣ ಪದ್ಧತಿ ಇರ್ತಕ್ಕಂತಹ ಒಂದು ಸಂಸ್ಥೆ. ಭಾರತದಲ್ಲೇ ಮೊಟ್ಟ ಮೊದಲ ಒಂದು ಗುರುಕುಲ ಪದ್ಧತಿ ಇದ್ದಂತಹ ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ತಕ್ಷಶಿಲಾ. ಇಂತಹ ತಕ್ಷಶಿಲಾ ವಿದ್ಯಾಸಂಸ್ಥೆಯಲ್ಲಿ ಒಬ್ಬ ಬಾಲಕನನ್ನ ತನ್ನ ತಾಯಿ ಕರ್ಕೊಂಡು ಆ ವಿದ್ಯಾಸಂಸ್ಥೆಗೆ ಸೇರಿಸೋದಕ್ಕೆ, ಶಿಕ್ಷಣವನ್ನ ಪಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅಲ್ಲಿ ನಂತರ ಆದಂತ ಸನ್ನಿವೇಶ ಏನಾಗುತ್ತೆ, ಯಾಕೆ ಆ ರೀತಿ ಹೇಳಿದ್ರು ಅಂತಕ್ಕಂಥದ್ದನ್ನ ವಿವರಿಸಿ ತಿಳ್ಕೊಳ್ತಕ್ಕಂತಹ ಪಾಠನೇ ಈ ದಿನ ತರಗತಿಯಲ್ಲಿ ಅಭ್ಯಾಸ ಮಾಡ್ತಕ್ಕಂತಹ ಹಸ್ತರೇಖೆ ಬದಲಿಸಿದ ಬಾಲಕ ಅಂತಕ್ಕಂತಹ ಗದ್ಯ. ಮಕ್ಕಳೇ, ಮೊದಲನೇದಾಗಿ ನಿಮ್ಮೆಲ್ರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರ್ತಕ್ಕಂತಹ ತರಗತಿ 5ನೇ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ಹಸ್ತರೇಖೆ ಬದಲಿಸಿದ ಬಾಲಕ. ಹಸ್ತ ಅಂದ್ರೆ ಕೈ, ರೇಖೆ ಅಂದ್ರೆ ಗೆರೆ, ಬದಲಿಸಿದ ಬಾಲಕ. ಚಿಲ್ಡ್ರನ್, ನಮಗೆ ಒಂದು ಏನಪ್ಪಾ ಅಂದ್ರೆ ಕೈಯಲ್ಲಿರ್ತಕ್ಕಂತಹ ಗೆರೆಗೆ ನಾವೆಲ್ಲ ನಂಬಿಕೆ ಇರ್ತೀವಿ. ಏನಪ್ಪಾ ಅಂದ್ರೆ ಶಾಸ್ತ್ರ, ಜ್ಯೋತಿಷ್ಯ ಇವನ್ನೆಲ್ಲ ನಂಬ್ತೀವಿ. ಈ ಕೈಯಲ್ಲಿರ್ತಕ್ಕಂಥ ಗೆರೆ ಆಗಿರ್ಬೋದು ಅಥವಾ ರಾಹುಕಾಲ, ಗುಳಿಕಾಲ, ಈ ತರ ಎಲ್ಲಾನು ನಾವು ನಂಬಿಕೆಯನ್ನ ಇಟ್ಟಿರೋದ್ರಿಂದ ನಮ್ಗೆ ಕೆಲವೊಂದ್ಸಲಿ ಜ್ಯೋತಿಷಿಗಳ ಮಾತನ್ನ ನಂಬೋದ್ರಿಂದ ಇಲ್ಲಿ ನಿಮ್ಗೆ ಈ ತರ ರೇಖೆ ಇದೆ, ಈ ತರ ಗೆರೆ ಇದೆ, ಈ ತರ ನಿಮ್ಗೆ ಮುಂದೆ ಫ್ಯೂಚರ್ ಹಿಂಗಾಗ್ಬೋದು, ಭವಿಷ್ಯದಲ್ಲಿ ಈ ತರ ಇರ್ಬೋದು ಅಂತ ಎಲ್ಲ ಹೇಳ್ತೀವಿ. ಹೇಳಿರ್ತಕ್ಕಂಥ ಸನ್ನಿವೇಶವನ್ನ ಕೇಳಿದ್ವಿ. ಹಾಗೇನೆ ಈ ಪಾಠದಲ್ಲಿ ಹಸ್ತರೇಖೆ ಅಂದ್ರೆ ಕೈಯಲ್ಲಿರ್ತಕ್ಕಂಥ ಒಂದು ಬಾಲಕನಿಗೆ ತನ್ನ ಕೈಯಲ್ಲಿರ್ತಕ್ಕಂಥ ರೇಖೆಯನ್ನ ನೋಡಿ ಒಂದು ಗುರುಕುಲದಲ್ಲಿ ಆ ಒಂದು ಶಿಕ್ಷಕರು ಬಾಲಕನ ನಿಂದನೆಯನ್ನ ಹೇಗೆ ಮಾಡ್ತಾರೆ, ಆ ನಿಂದನೆಯಿಂದ ಬಾಲಕ ಹೇಗೆ ತನ್ನ ಒಂದು ಯಶಸ್ಸನ್ನು ಗಳಿಸ್ತಾನೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋದೆ ಈ ಹಸ್ತರೇಖೆ ಬದಲಿಸಿದ ಬಾಲಕ ಘಟಕದ ಒಂದು ವಿವರಣೆ. ಮೊದಲನೇದಾಗಿ ನಾವು ಪಾಠವನ್ನ ಮತ್ತೆ ಪಾಠದ ವಿವರಣೆಯನ್ನ ತಿಳಿತಾ ಹೋಗೋಣ. ಮಕ್ಕಳೇ, ನಾನು ಮೊದಲೇದಾಗಿ ಪಾಠವನ್ನ ಓದ್ತೇನೆ, ಗಮನಿಸಿ. ಪಾಠ ಗದ್ಯ ಪಾಠ 5, ಹಸ್ತರೇಖೆ ಬದಲಿಸಿದ ಬಾಲಕ. ತಕ್ಷಶಿಲೆ ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ. ಅಲ್ಲಿ ಓದುವುದೆಂದರೆ ಘನತೆಯ ವಿಷಯ. ತಮ್ಮ ಮಕ್ಕಳು ಅಲ್ಲಿ ಓದಿ ವಿದ್ಯಾವಂತರಾಗಲಿ ಎಂದು ತಂದೆ ತಾಯಿಗಳು ಆಸೆ ಪಡುತ್ತಿದ್ದರು. ಒಬ್ಬ ತಾಯಿ ತನ್ನ ಮಗನನ್ನು ಗುರುಕುಲಕ್ಕೆ ಸೇರಿಸಲು ಬಂದಳು. ವಿದ್ಯೆ ಕಲಿಸುವಂತೆ ಗುರುಗಳಲ್ಲಿ ಬೇಡಿಕೊಂಡಳು. ನೋಡಿ ಮಕ್ಕಳೇ, ತಕ್ಷಶಿಲೆ ಅಂತಕ್ಕಂಥದ್ದು ತುಂಬಾ ಪ್ರಾಚೀನ ಕಾಲದಲ್ಲಿ, ಪ್ರಾಚೀನ ಅಂದ್ರೆ ಹಿಂದಿನ ಅಂತ, ಪ್ರೀವಿಯಸ್, ಪ್ರಾಚೀನ ಕಾಲದಲ್ಲಿ ತಕ್ಷಶಿಲೆ ಅಂತಕ್ಕಂಥದ್ದು ಒಂದು ಗುರುಕುಲ ಇತ್ತು. ತಕ್ಷಶಿಲೆ ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ. ಅದು ಒಂದು ಯೂನಿವರ್ಸಿಟಿ. ಈಗೇನು ನಾವು ಯೂನಿವರ್ಸಿಟಿ ಅಂತೀವಿ, ಹಾಗೆ ಯೂನಿವರ್ಸಿಟಿ ತರ ತುಂಬಾ ದೊಡ್ಡದಾದಂತಹ ಒಂದು ಗುರುಕುಲದಲ್ಲಿ ಶಿಕ್ಷಣ ನೀಡ್ತಕ್ಕಂಥ ಸಂಸ್ಥೆ ತಕ್ಷಶಿಲಾ ಅಂತಕ್ಕಂಥದ್ದು. ಹಾಗೆ ಅಲ್ಲಿ ಓದೋದು ಅಂತಂದ್ರೆ ಘನತೆಯ ವಿಷಯ. ಘನತೆ ಅಂದ್ರೆ ಹೆಮ್ಮೆಯ ವಿಷಯ. ಓ, ಅಲ್ಲಿ ತಕ್ಷಶಿಲೆಯಲ್ಲಿ ನಮ್ಮ ಮಕ್ಕಳು ಏನಾದ್ರೂ ಓದ್ತಿದಾರಪ್ಪ ಅಂತಂದ್ರೆ ಹೆಮ್ಮೆ ಪಡ್ತಕ್ಕಂಥದ್ದು. ಅಂದ್ರೆ ಅತಿ ಗೌರವ ಇತ್ತು, ರೆಸ್ಪೆಕ್ಟ್ ಇತ್ತು, ಒಂದು ಪ್ರೌಡ್ ಇತ್ತು, ಅಲ್ಲಿ ನಮ್ಮ ಮಕ್ಕಳು ಓದ್ತಿದ್ದಾರೆ ಅಂತ ಹೆಮ್ಮೆ ಆಗ್ತಿತ್ತು. ಹಾಗೆ ತಮ್ಮ ಮಕ್ಕಳು ಅಲ್ಲಿ ಓದಿ ವಿದ್ಯಾವಂತರಾಗಲಿ, ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ನಮ್ಮ ಮಕ್ಕಳು ತಕ್ಷಶಿಲೆ ಒಂದು ಗುರುಕುಲದಲ್ಲಿ ಓದ್ಲಿ, ವಿದ್ಯಾವಂತರಾಗ್ಬೇಕು, ವೆಲ್ ಎಜುಕೇಟೆಡ್ ಆಗ್ಬೇಕು ಅಂತ ಪ್ರತಿಯೊಂದು ತಂದೆ ತಾಯಿಗಳು ಆಸೆಯನ್ನ ಪಡ್ತಿದ್ರು. ಆಸೆ ಅಂದ್ರೆ ಇಚ್ಛೆ ಪಡೋದು, ಆಸೆ ಪಡ್ತಾ ಇದ್ರು. ಒಬ್ಬ ತಾಯಿ ತನ್ನ ಮಗನನ್ನು ಗುರುಕುಲಕ್ಕೆ ಸೇರಿಸಲು ಬಂದಳು. ಹೀಗೆ ಆ ತಕ್ಷಶಿಲೆ ವಿದ್ಯಾಲಯಕ್ಕೆ, ಗುರುಕುಲಕ್ಕೆ ಒಂದು ತಾಯಿ ತನ್ನ ಮಗನನ್ನ ಕರ್ಕೊಂಡು ಗುರುಕುಲಕ್ಕೆ ಶಿಕ್ಷಣವನ್ನ ಪಡ್ಕೊಳ್ಳೋದಕ್ಕೆ ಸೇರಿಸೋದಕ್ಕೋಸ್ಕರ ಬರ್ತಾಳೆ. ವಿದ್ಯೆ ಕಲಿಸುವಂತೆ ಗುರುಗಳಲ್ಲಿ ಬೇಡಿಕೊಂಡಳು. ನೋಡಿ ನೋಡಿ ಸ್ವಾಮಿ ಅಥವಾ ನೋಡಿ ಗುರುಗಳೇ, ಇವನು ನನ್ನ ಮಗ, ಇವನಿಗೆ ನೀವು ವಿದ್ಯೆಯನ್ನ ಕಲಿಸಿ, ನಿಮ್ಮ ಒಂದು ಗುರುಕುಲದಲ್ಲಿ ಪ್ರವೇಶವನ್ನ ಕೊಡಿ, ಅಡ್ಮಿಷನ್ ಮಾಡಿ ನನ್ನ ಮಗನಿಗೆ ವಿದ್ಯೆಯನ್ನ ಕಲಿಸಿ ಅಂತ ಹೇಳ್ಬಿಟ್ಟು ಆ ಗುರುಗಳ ಬಳಿ ಬೇಡಿಕೊಂಡಳು. ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಮನವಿ ಮಾಡ್ಕೊಳ್ಳೋದು, ಕೇಳ್ಕೊಳ್ಳೋದು ಅಥವಾ ವಿನಂತಿಸಿಕೊಳ್ಳು ಅಂತಾನು ನಾವು ಹೇಳ್ಬೋದು. ಆ ಒಂದು ತಾಯಿ ಮಗನನ್ನ ಕರ್ಕೊಂಡು ಬಂದ್ಬಿಟ್ಟು ಆ ಗುರುಕುಲದಲ್ಲಿರ್ತಕ್ಕಂತಹ ಗುರುಗಳ ಹತ್ರ ನನ್ನ ಮಗನಿಗೆ ವಿದ್ಯಾಭ್ಯಾಸವನ್ನ ಕಲಿಸ್ಕೊಡಿ ಅಂತ ಹೇಳ್ಬಿಟ್ಟು ವಿನಮ್ರತೆಯಿಂದ ವಿನಂತಿಸಿಕೊಳ್ತಾಳೆ, ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ಬೇಡ್ಕೊತಾಳೆ. ನಂತರ ಬಾಲಕನಿಗೆ ಗುರುಕುಲದ ವಾತಾವರಣ ಹೊಸದು, ಎತ್ತಲೋ ನೋಡುತ್ತಾ ನಿಂತಿದ್ದ. ಗುರುಗಳು ಆತನನ್ನು ಗಮನಿಸಿದರು. ಕರೆದು ಬಾಲಕನ ಕೈ ನೋಡಿದರು. ನಿರಾಶರಾದರು. ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿದರು. ತಾಯಿ ದಕ್ಷಿ ಗಾಬರಿಯಾದಳು. ವಿದ್ಯಾದಾನ ಮಾಡುವಂತೆ ಗುರುಗಳಲ್ಲಿ ಪರಿಪರಿಯಾಗಿ ಬೇಡಿಕೊಂಡಳು. ಆದರೆ ಗುರುಗಳು ಅವನ ಕೈಯಲ್ಲಿ ವಿದ್ಯಾರೇಖೆಯಿಲ್ಲ, ವಿದ್ಯೆ ಹತ್ತುವುದಿಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳಿದರು. ತಾಯಿಗೆ ತುಂಬಾ ನಿರಾಸೆ ಆಯಿತು. ಅವಳಿಗೆ ಅಳು ಬಂದಿತು. ತಾಯಿಯ ನೋವನ್ನು ಆ ಬಾಲಕ ಗಮನಿಸಿದ. ತಾಯಿಯ ಆಸೆಯನ್ನು ಪೂರೈಸಲು ಯೋಚಿಸತೊಡಗಿದ. ನೋಡಿ ಮಕ್ಕಳೇ, ಅದೇ ರೀತಿ ತಾಯಿ ತನ್ನ ಬಾಲಕನನ್ನ ಅಂದ್ರೆ ಮಗನನ್ನ ಗುರುಕುಲದಲ್ಲಿ ಅಂದ್ರೆ ತಕ್ಷಶಿಲ ಗುರುಕುಲದಲ್ಲಿ ಇದ್ದಂತಹ ಗುರುಗಳ ಬಳಿಗೆ ಕರ್ಕೊಂಡು ಬಂದು ನನ್ನ ಮಗನಿಗೆ ವಿದ್ಯೆಯನ್ನ ಶಿಕ್ಷಣವನ್ನ ಕಲಿಸಿ ಅಂತ ಕೇಳ್ಕೊತಾಳೆ. ಆಗ ಬಾಲಕನಿಗೆ ಗುರುಕುಲದ ವಾತಾವರಣ ಹೊಸದು. ಈಗ ನಾವು ನೀವು ಆಗ್ಲಿ ಯಾರೇ ಆಗ್ಲಿ ಫಸ್ಟ್ ಒಂದು ಪ್ಲೇಸ್ ಅಂತ ಒಂದು ಸ್ಥಳಕ್ಕೆ ಅಂತ ಹೋದಾಗ ಅದು ನಮಗೆ ಹೊಸದಾಗಿದ್ದಾಗ ಸ್ವಲ್ಪ ಗಾಬರಿ ಆಗುತ್ತೆ. ಹೀಗೇ ಇರ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ಆ ಇರೋದಕ್ಕೆ ಆಗಲ್ಲ, ಗಾಬರಿ ಆಗುತ್ತೆ. ಹೊಸ ವಾತಾವರಣ, ಅಲ್ಲಿ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗೇನೆ ಈ ಬಾಲಕನಿಗೆ ಕೂಡ ಗುರುಕುಲದ ವಾತಾವರಣ ಹೊಸದು. ಫಸ್ಟ್ ಹೋಗಿರ್ತಾನೆ, ಆ ಗುರುಕುಲ ಅಂತಕ್ಕಂಥದ್ದು ಹೊಸದಾಗಿರುತ್ತೆ. ಎತ್ತಲೋ ನೋಡುತ್ತಾ ನಿಂತಿದ್ದ. ಹೋಗಿದ ತಕ್ಷಣ ಅವನು ಯಾವ ಕಡೆನೋ ಒಂದ್ ಕಡೆ ನೋಡ್ಕೊಂಡು ಆ ಗುರುಕುಲದಲ್ಲಿ ನಿಂತ್ಕೊಂಡಿದ್ದ. ಆಗ ಆ ತಕ್ಷಶಿಲೆ ಗುರುಕುಲದಲ್ಲಿರ್ತಕ್ಕಂಥ ಗುರುಗಳು ಆ ಬಾಲಕನನ್ನ, ಆತನನ್ನು ಅಂದ್ರೆ ಇಲ್ಲಿ ಬಾಲಕನನ್ನ ಗಮನಿಸಿದ್ರು. ಯಾವ್ದೋ ಕಡೆ ನೋಡ್ಕೊಂಡು ನಿಂತ್ಕೊಂಡಿರ್ತಕ್ಕಂತಹ ಆ ಹುಡುಗನನ್ನ ಗುರುಗಳು ಗಮನಿಸ್ತಾರೆ. ಹಾಗೇನೆ ಬಾಲಕನನ್ನ ಕರೆದ್ರು, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಕರೆದು ಬಾಲಕನ ಕೈ ನೋಡಿದ್ರು. ಬಾರಪ್ಪ ಇಲ್ಲಿ, ಏನ್ ಮಾಡ್ತಾ ಇದೀಯಾ, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಆ ಎಲ್ಲೋ ಯಾವ್ದೋ ಕಡೆ ನೋಡ್ತಾ ನಿಂತ್ಕೊಂಡಿರ್ತಕ್ಕಂಥ ಹುಡುಗನನ್ನ ಕರೆದ್ಬಿಟ್ಟು ಅವನ ಕೈಯನ್ನ ನೋಡಿದ್ರು. ನಿರಾಶರಾದರು. ನಿರಾಶೆ ಅಂತಂದ್ರೆ ಏನ್ ಮಾಡ್ತಾರಪ್ಪ ಅಂತಂದ್ರೆ, ನಿರಾಶೆ ಅಂದ್ರೆ ಒಂಥರ ಹ್ಯಾಪಿ ಫೀಲಿಂಗ್ಸ್ ಇರುತ್ತೆ, ಒಂದು ಕಾನ್ಫಿಡೆಂಟ್ ಇದ್ರೆ. ಇಲ್ಲಿ ಕಾನ್ಫಿಡೆಂಟ್ ಇಲ್ದೇನೆ ಅಂದ್ರೆ ನಿರಾಶರಾಗೋದು, ಅವ್ರ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದು. ಹಾಗೇನೆ ನಿರಾಶೆ ಆಗ್ಬಿಟ್ಟು ಆ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿದರು. ಆ ಬಾಲಕನ ಕೈಯನ್ನ ನೋಡಿದ ತಕ್ಷಣ ನಿರಾಸೆಯಾಗಿ ಬೇಜಾರ್ ಮಾಡ್ಕೊಂಡು, ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ಈ ಬಾಲಕ ಅಂದ್ರೆ ಈ ಹುಡುಗನಿಗೆ ಓದೋದಕ್ಕೆ ಅಭಿರುಚಿ ಅಂದ್ರೆ ಆಸಕ್ತಿ, ಓದೋದಕ್ಕೆ ಆಸಕ್ತಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿದರು. ಆ ಬಾಲಕನ ತಾಯಿ ಹತ್ರ ಗುರುಕುಲದಲ್ಲಿರ್ತಕ್ಕಂತಹ ಗುರುಗಳು ಈ ಬಾಲಕನಿಗೆ, ಈ ಹುಡುಗನಿಗೆ ವಿದ್ಯೆ ರೇಖೆ ಇಲ್ಲ ನೋಡಿ ಕೈಯಲ್ಲಿ, ಆದ್ರಿಂದ ಇವನ್ಗೆ ವಿದ್ಯೆ ಹತ್ತೋದಿಲ್ಲ, ಅಂದ್ರೆ ವಿದ್ಯೆ ಒಲಿಯೋಲ್ಲ ಅಥವಾ ವಿದ್ಯೆ ಕಲಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಆಗ ಆ ತಾಯಿ ಯಾವುದೇ ಒಂದು ತಾಯಿ ತನ್ನ ಮಗನಿಗೆ ವಿದ್ಯೆ ಇಲ್ಲ ಅಥವಾ ತನ್ನ ಮಗನಲ್ಲಿ ಏನು ಆಸೆ ಇಟ್ಕೊಂಡಿರ್ತಾಳೆ, ತನ್ನ ಮಗ ಏನಾಗ್ಬೇಕಂತ ಆಸೆ, ಅದನ್ನ ನೆರವೇರ್ಸಕ್ ಆಗೋದಿಲ್ಲ ಅಥವಾ ಅವನಿಗೆ ಆ ಒಂದು ಆಸೆನ ಪೂರೈಸಕ್ ಆಗೋದಿಲ್ಲ ಅಂದಾಗ ಆ ತಾಯಿಗೆ ಎಷ್ಟು ನೋವು ಸಂಕಟ ಆಗುತ್ತೆ. ಹಾಗೇನೆ ಆ ಬಾಲಕನ ತಾಯಿ ದಕ್ಷಿ ಗಾಬರಿ ಆಗ್ತಾಳೆ ಒಂದ್ಸರಿ. ಯಾರೇ ಆಗ್ಲಿ ಪ್ರತಿಯೊಬ್ಬರಿಗೂ ಗಾಬರಿ ಆಗುತ್ತೆ. ನಿಮ್ ಮಗನಿಗೆ ವಿದ್ಯೆ ಹತ್ತೋದಿಲ್ಲ, ಓದೋದಕ್ಕೆ ಸಾಧ್ಯ ಇಲ್ಲ, ಇವನಿಗೆ ಓದೋದಕ್ಕೆ ಆಸಕ್ತಿನೇ ಇಲ್ಲ, ಇಂಟ್ರೆಸ್ಟೇ ಇಲ್ಲ ಅಂತ ಯಾವಾಗ ಗುರುಗಳು ಹೇಳ್ತಾರೆ, ಆಗ ಆ ಬಾಲಕನ ತಾಯಿ ದಕ್ಷಿಗೆ ತುಂಬಾ ಗಾಬರಿ ಆಗ್ತಾಳೆ. ವಿದ್ಯಾದಾನ ಮಾಡುವಂತೆ ಗುರುಗಳಲ್ಲಿ ಪರಿಪರಿಯಾಗಿ ಬೇಡಿಕೊಂಡಳು. ನೋಡಿ ಗುರುಗಳೇ, ದಯವಿಟ್ಟು ನಿಮ್ಮ ಹತ್ರ ಬೇಡ್ಕೊಳ್ತೀನಿ, ವಿನಂತಿ ಮಾಡ್ಕೊಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಹೇಗಾದ್ರೂ ಮಾಡಿ ನೀವು ವಿದ್ಯೆಯನ್ನ ಶಿಕ್ಷಣವನ್ನ ಹೇಳ್ಕೊಡಿ, ಅವನು ಎಷ್ಟು ಕಲಿತಾನೋ ಅಷ್ಟನ್ನು ಕಲ್ಸ್ಕೊಡಿ ಅಂತ ಹೇಳ್ಬಿಟ್ಟು ವಿಧ ವಿಧವಾಗಿ, ಪರಿಪರಿ ಅಂದ್ರೆ ವಿಧ ವಿಧವಾಗಿ, ಪರಿಪರಿ ಪದದ ಅರ್ಥ ವಿಧ ವಿಧವಾಗಿ ಬೇಡ್ಕೊತಾಳೆ. ನೀವು ಹೇಗಾದ್ರೂ ಮಾಡಿ ನಮ್ಮ ಮಗುಗೆ ಶಿಕ್ಷಣವನ್ನ ಕಲ್ಸ್ಕೊಡಿ, ನಾನು ಈ ಒಂದು ಗುರುಕುಲದಲ್ಲಿ ನನ್ನ ಮಗ ಓದ್ಬೇಕಂತ ತುಂಬಾ ಆಸೆ ಇಟ್ಕೊಂಡಿದೀನಿ ಅಂತ ಹೇಳ್ಬಿಟ್ಟು ತುಂಬಾ ಎಷ್ಟು ರೀತಿನಲ್ಲಿ ರಿಕ್ವೆಸ್ಟ್ ಮಾಡ್ಕೊಬೇಕು ಆ ಎಲ್ಲಾ ಪ್ರಯತ್ನದಲ್ಲಿ ಆ ಗುರುಗಳ ಬಳಿ ದಕ್ಷಿ ಬೇಡ್ಕೊತಾಳೆ. ಆದ್ರೆ ಗುರುಗಳು ಏನಂತ ಹೇಳ್ತಾರೆ, ಅವನ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ ನೋಡಮ್ಮ, ನೀನ್ ಎಷ್ಟ್ ಬೇಡ್ಕೊಂಡ್ರು ಅಷ್ಟೇ ಅವನ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ. ನೀವ್ ಎಷ್ಟು ಬೇಡ್ಕೊಂಡ್ರು ಸಹ ನಾನು ಹೇಳೋದು ಒಂದೇ ಮಾತು, ಈ ಬಾಲಕನ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ, ಇವನ್ಗೆ ವಿದ್ಯೆ ಅಂತಕ್ಕಂಥದ್ದು ಬರೋದು ಇಲ್ಲ ಅಂತ ಹೇಳ್ಬಿಟ್ಟು ಕಡ್ಡಿ ಮುರಿದಂತೆ, ಅಂದ್ರೆ ಒಂದೇ ಕೆಲವೊಬ್ರು ಡೈರೆಕ್ಟ್ ಆಗಿ ಹೇಳ್ತಾರಲ್ಲ ಅದನ್ನ ನಾವು ಕಡ್ಡಿ ಮುರಿದಂತೆ ಅಂತ ಹೇಳ್ತೀವಿ. ನೇರವಾಗಿ ಏನೇ ಒಂದು ವಿಷಯ ಇದ್ದಿದ್ದನ್ನ ಡೈರೆಕ್ಟ್ ಆಗಿ ಹೇಳ್ತಾರಲ್ಲ ಅದನ್ನ ಕಡ್ಡಿ ಮುರಿದಂತೆ ಅಂತ ಹೇಳ್ತೀವಿ. ಡೈರೆಕ್ಟ್ ಆಗಿ ನೋಡಮ್ಮ, ನಿನ್ ಮಗನ ಕೈಯಲ್ಲಿ ಒಂದು ವಿದ್ಯೆ ರೇಖೆ ಇಲ್ಲ, ಆದ್ರಿಂದ ಅವನಿಗೆ ವಿದ್ಯೆ ಅಂತಕ್ಕಂಥದ್ದು ಸುಲಭವಾಗಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಆದ್ರಿಂದ ನಾವು ಪಾಠ ಹೇಳ್ಕೊಡೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಹೇಳ್ತಾರೆ. ಆಗ ತಾಯಿಗೆ ತುಂಬಾ ನಿರಾಸೆ ಆಯಿತು. ಆ ಒಂದು ಬಾಲಕನ ತಾಯಿ ದಕ್ಷಿಗೆ ತುಂಬಾ ನಿರಾಸೆ ಆಗುತ್ತೆ. ನಿರಾಸೆ ಪದಕ್ಕೆ ವಿರುದ್ಧಾರ್ಥಕ ಪದ ಆಸೆ. ನಿರಾಸೆ ಆಗುತ್ತೆ, ಅವಳಿಗೆ ಅಳು ಬರುತ್ತೆ. ಯಾವುದೇ ಒಂದು ತಾಯಿ ತನ್ನ ಮಗುಗೆ ಒಂದು ವಿದ್ಯೆ ಆಗ್ಲಿ, ಈಗ ನಾವು ಎಷ್ಟೋ ಸಲ ನಿಮ್ ತಂದೆ ತಾಯಿಗಳು ಒಂದು ಸ್ಕೂಲು ನಿಮ್ಮನ್ನ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಫಸ್ಟ್ ಅಡ್ಮಿಷನ್ ತಗೊಳಕ್ಕೆ ಅಂತ ಒಂದು ಸ್ಕೂಲಿಗೆ ಬರ್ತಾರೆ, ಟೀಚರ್ಸು ಇಂಟರ್ವ್ಯೂ ಕೊಡ್ತಾರೆ. ಸೊ ಸ್ಕೂಲಲ್ಲಿ ಇಂಟರ್ವ್ಯೂ ರೈಟಿಂಗು ಅಥವಾ ಓರಲ್ಲೋ ಏನೋ ಇಂಟರ್ವ್ಯೂ ತಗೋತಾರೆ. ಸೊ ಅದರಲ್ಲಿ ನೀವು ಪಾಸ್ ಆದಾಗ ನಿಮ್ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೆ. ಆಮೇಲೆ ಈ ಸ್ಕೂಲಲ್ಲಿ ನನ್ನ ಮಗನಿಗೆ ಸೀಟ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಆಸೆ ಇಟ್ಕೊಂಡ್ ಬಂದಿರ್ತಾರೆ. ನೀವು ಚೆನ್ನಾಗಿ ಬರ್ದು ಸೀಟ್ ಸಿಕ್ಕಿದಾಗ ಎಷ್ಟು ಖುಷಿ, ಎಷ್ಟು ಸಂತೋಷ, ಆನಂದ ಪಡ್ತಾರೆ. ಅದೇ ನೀವು ಬರೀದೇ ಇದ್ದಾಗ ಆ ಒಂದು ಶಾಲೆಯ ಒಂದು ಗುರುಗಳು ಅಥವಾ ಶಿಕ್ಷಕರು ಅಥವಾ ಒಂದು ವಿದ್ಯಾಸಂಸ್ಥೆಯವರು, ಇಲ್ಲ ನಿಮ್ಮ ಮಗನಿಗೆ ಈ ಒಂದು ಎಬಿಲಿಟಿ ಟೆಸ್ಟ್ ಅಲ್ಲಿ ಪಾಸ್ ಆಗಿಲ್ಲ, ಆದ್ರಿಂದ ಸಾರಿ ನಾವು ಸೀಟನ್ನ ಕೊಡೋದಕ್ಕಾಗಲ್ಲ ಅಂತಕ್ಕಂಥ ಒಂದು ಮಾತು ಹೇಳಿದಾಗ ನಿಮ್ಮ ತಂದೆ ತಾಯಿಗಳಿಗೆ, ಪ್ರತಿಯೊಬ್ಬ ಪೋಷಕರಿಗೂ ಸಹ ತುಂಬಾ ಬೇಜಾರಾಗುತ್ತೆ. ಹಾಗೇನೆ ಇಲ್ಲಿ ಆ ಬಾಲಕನ ತಾಯಿ ದಕ್ಷಿಗೂ ಸಹ ಬೇಜಾರಾಯ್ತು. ನನ್ನ ಮಗನಿಗೆ ಓದೋದಕ್ಕೆ ಆಸಕ್ತಿನೇ ಇಲ್ವಾ, ಮತ್ತೆ ಇವ್ರ ವಿದ್ಯೆ ಹೇಳ್ಕೊಡಕ್ ಸಾಧ್ಯನೇ ಇಲ್ವಾ ಅಂತ ಹೇಳ್ಬಿಟ್ಟು ಆ ತಾಯಿಗೆ ಅಳು ಬಂತು. ತಾಯಿಯ ನೋವನ್ನು ಆ ಬಾಲಕ ಗಮನಿಸಿದ. ತನ್ನ ತಾಯಿ ಅಳ್ತಾ ಇರ್ತಕ್ಕಂಥದ್ದನ್ನ ಬೇರೆ ಬೇರೆ ವಿಧ ವಿಧವಾಗಿ ಆ ಗುರುಗಳ ಬಳಿ ತನ್ನ ಮಗನಿಗೆ ವಿದ್ಯಾಭ್ಯಾಸವನ್ನ ಕಲ್ಸ್ಕೊಡಿ ಅಂತಕ್ಕಂಥ ರೀತಿಯಲ್ಲಿ ಬೇಡ್ಕೊಳ್ತಾ ಇರ್ತಕ್ಕಂಥದ್ನ ಎಲ್ಲವನ್ನು ಆ ಬಾಲಕ ಗಮನಿಸ್ತಾ ಇದ್ದ. ತಾಯಿಯ ಆಸೆಯನ್ನು ಪೂರೈಸಲು ಯೋಚಿಸತೊಡಗಿದ. ಇಷ್ಟೆಲ್ಲಾ ಸನ್ನಿವೇಶವನ್ನ ಹಾಕ್ತಾ ಇರ್ತಕ್ಕಂಥದ್ದನ್ನ ಬಾಲಕ ಗಮನಿಸಿ ಒಂದು ಥಿಂಕ್ ಮಾಡ್ತಾ ಇದ್ದ, ಯೋಚನೆ ಮಾಡ್ತಿದ್ದ. ಏನಂತ, ಹೇಗಾದ್ರೂ ಮಾಡಿ ನನ್ನ ತಾಯಿ ಈ ಒಂದು ತಕ್ಷಶಿಲೆ ಗುರುಕುಲದಲ್ಲಿ ನಾನು ಚೆನ್ನಾಗಿ ಓದ್ಬೇಕು, ಅಂತ ಆಸೆ ಇಟ್ಕೊಂಡಿದ್ದಾಳೆ. ಆದ್ರೆ ಈ ಗುರುಗಳು ನೋಡಿದ್ರೆ ನನಗೆ ವಿದ್ಯಾಭ್ಯಾಸ ನೀಡೋದಕ್ಕೆ ನಿರಾಕರಿಸ್ತಾ ಇದ್ದಾರೆ. ಸೊ ನಾನು ಹೇಗಾದ್ರೂ ಮಾಡಿ ನನ್ನ ತಾಯಿಯ ಆಸೆಯನ್ನ ಪೂರೈಸ್ಬೇಕು, ಅವಳು ಅಂದ್ಕೊಂಡಿರೋ ರೀತಿನಲ್ಲಿ ತುಂಬಾ ಚೆನ್ನಾಗಿ ನಾನು ಓದ್ಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಬಾಲಕ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇಷ್ಟು ಮಕ್ಕಳ, ಮುಂದುವರೆದ ಭಾಗವನ್ನು ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಈ ದಿನದ ಪಾಠ ಏನ್ ಕಲ್ತಿದೀವಿ ಇದರ ಒಂದು ಸಾರಾಂಶ ಮತ್ತೆ ಪದಗಳ ಅರ್ಥವನ್ನ ತಿಳ್ಕೊಳ್ಳೋಣ. ಸಾರಾಂಶ ಅಂದ್ರೆ ಈ ದಿನದ ತರಗತಿಯಲ್ಲಿ ತಿಳ್ಕೊಂಡಿರ್ತಕ್ಕಂತಹ ಪಾಠಕ್ಕೆ ಸಂಬಂಧಿಸಿದಂತಹ ಸಮ್ಮರಿ. ತಕ್ಷಶಿಲೆ ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ. ಅಲ್ಲಿ ಓದುವುದೆಂದರೆ ಘನತೆಯ ವಿಷಯ. ತಕ್ಷಶಿಲೆ ಅಂತಕ್ಕಂಥದ್ದು ಪ್ರಾಚೀನ ಭಾರತದಲ್ಲಿ ಅಂದ್ರೆ ನಮ್ಮ ಇಂಡಿಯಾದಲ್ಲೇನೆ ತುಂಬಾ ಹಿಂದಿನ ಕಾಲದಲ್ಲಿ ಅತಿ ದೊಡ್ಡದಾದಂತಹ ಗುರುಕುಲ ಒಂದು ಶಿಕ್ಷಣ ಸಂಸ್ಥೆ. ಅಲ್ಲಿ ಓದೋದಂದ್ರೆ ತುಂಬಾ ಘನತೆಯ ವಿಷಯ, ಅಂದ್ರೆ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಎಲ್ಲಾ ತಂದೆ ತಾಯಿಯರು ತಮ್ಮ ಮಕ್ಕಳನ್ನ ಆ ಗುರುಕುಲದಲ್ಲಿ ಓದಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ರು. ಹಾಗೇನೇನೆ ಒಬ್ಬ ತಾಯಿಯೂ ಸಹ ತನ್ನ ಮಗನನ್ನ ಈ ಗುರುಕುಲದಲ್ಲಿ ಸೇರಿಸ್ಬೇಕು, ಓದಿಸ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆಯನ್ನ ಇಟ್ಕೊಂಡು ಆ ಒಂದು ತಕ್ಷಶಿಲೆ ಗುರುಕುಲಕ್ಕೆ ಬರ್ತಾಳೆ. ವಿದ್ಯೆ ಕಲಿಸುವಂತೆ ನನ್ನ ಮಗನಿಗೆ ಈ ಗುರುಕುಲದಲ್ಲಿ ವಿದ್ಯೆಯನ್ನ ಕಲಿಸಿ ಅಂತ ಹೇಳ್ಬಿಟ್ಟು ಗುರುಗಳಲ್ಲಿ ಬೇಡ್ಕೊಳ್ತಾಳೆ, ಅಂದ್ರೆ ವಿನಂತಿಸಿಕೊಳ್ತಾಳೆ. ಆದ್ರೆ ನಂತರ ಗುರುಗಳು ಏನ್ ಹೇಳ್ತಾರಪ್ಪ ಅಂದ್ರೆ, ಗುರುಗಳು ಬಾಲಕನಿಗೆ ಆ ಗುರುಕುಲದ ವಾತಾವರಣ ಅಂತಕ್ಕಂಥದ್ದು ಹೊಸ್ದಾಗಿರುತ್ತೆ. ಹೊಸದಾಗಿದ್ರಿಂದ ಅವನು ಎಲ್ಲೋ ಯಾವುದೋ ಕಡೆ ಗಮನಿಸಿ ನಿಂತ್ಕೊಂಡಿರ್ತಾನೆ, ಯಾವುದೋ ಕಡೆ ನೋಡ್ಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಗುರುಗಳು ಆ ಬಾಲಕ ಎಲ್ಲೋ ನೋಡ್ತಾ ಇರ್ತಕ್ಕಂಥ ಸನ್ನಿವೇಶವನ್ನ ಗಮನಿಸ್ಬಿಟ್ಟು ಗುರುಗಳು ಆ ಬಾಲಕನನ್ನ ಕರೀತಾರೆ. ಕರೆದು ಬಿಟ್ಟು ಕೈ ಹಿಡಿದು ನೋಡ್ತಾರೆ. ಜ್ಯೋತಿಷಿಗಳು ನಮ್ಮ ಕೈಯನ್ನ ನೋಡಿ ಭವಿಷ್ಯ ಹೇಳ್ತಾರಲ್ಲ, ಹಾಗೆ ಆ ಗುರುಗಳು ಆ ಬಾಲಕನ ಕೈಯನ್ನ ನೋಡ್ತಾರೆ. ನಂತರ ಆ ತಾಯಿಗೆ ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸ್ತಾರೆ. ನೋಡಮ್ಮ, ನೀವು ನಮ್ಮ ಒಂದು ವಿದ್ಯಾಸಂಸ್ಥೆಯಲ್ಲಿ ನೀವು ಶಿಕ್ಷಣ ಕೊಡಿ ಅಂತ ಬಂದಿದ್ರೆ, ಆದ್ರೆ ಇವನ್ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ, ಆದ್ರಿಂದ ಇವನ್ಗೆ ವಿದ್ಯೆ ಹತ್ತೋದಿಲ್ಲ, ಅಂದ್ರೆ ವಿದ್ಯೆ ಅಂತಕ್ಕಂಥದ್ದು ಈ ಒಂದು ಬಾಲಕನಿಗೆ ಬರೋಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ನೇರವಾಗಿ ತಿಳಿಸ್ತಾರೆ. ಆಗ ತಾಯಿ ದಕ್ಷಿಗೆ, ಅಂದ್ರೆ ಆ ಬಾಲಕನ ತಾಯಿಗೆ ಗಾಬರಿಯಾಗುತ್ತೆ, ಚಿಂತೆಯಾಗುತ್ತೆ. ಗುರುಕುಲಗಳಲ್ಲಿ ಪರಿಪರಿಯಾಗಿ ಬೇಡ್ಕೊಳ್ತಾಳೆ, ವಿಧ ವಿಧವಾಗಿ ಬೇಡ್ಕೊಳ್ತಾಳೆ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನಾದ್ರೂ ಹೇಗಾದ್ರೂ ಮಾಡಿ ನನ್ನ ಮಗನಿಗೆ ಶಿಕ್ಷಣವನ್ನ ಕೊಡಿ ಅಂತ. ಗುರುವಿನದು ಒಂದೇ ಮಾತು, ಅವನ ಕೈಲಿ ವಿದ್ಯೆ ರೇಖೆ ಇಲ್ಲ, ವಿದ್ಯೆ ಹತ್ತೋದಿಲ್ಲ. ನೋಡಿ, ನೀವೆಷ್ಟು ಬೇಡ್ಕೊಂಡ್ರು ಅಷ್ಟೇ, ಇವನ್ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ, ಆದ್ರಿಂದ ವಿದ್ಯೆ ಹತ್ತೋದಿಲ್ಲ, ನಾವು ಇವನಿಗೆ ವಿದ್ಯೆಯನ್ನ ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಗುರುಗಳು ನಿರಾಕರಿಸ್ತಾರೆ.
ಆದ್ರಿಂದ ತಾಯಿ ದಕ್ಷಿ ಅಂದ್ರೆ ಆ ಬಾಲಕನ ತಾಯಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಇದನ್ನೆಲ್ಲ ಗಮನಿಸಿದಂತ ಬಾಲಕ ತಾನು ತನ್ನ ತಾಯಿಯ ಆಸೆಯನ್ನ ಪೂರೈಸ್ಬೇಕು, ಹೇಗಾದ್ರೂ ಮಾಡಿ ನನ್ನ ತಾಯಿಯ ಅಂದ್ಕೊಂಡಿರ್ತಕ್ಕಂಥ ಆಸೆಯ ರೀತಿಯಲ್ಲಿ ನಾನು ಚೆನ್ನಾಗಿ ಒಂದು ವಿದ್ಯಾಸಂಸ್ಥೆಯಲ್ಲಿ ಓದಿ ನಾನು ಒಬ್ಬ ವಿದ್ಯಾವಂತ ಆಗ್ಬೇಕು ಅಂತ ಯೋಚಿಸ್ತಾನೆ. ಮುಂದಿನ ತರಗತಿಯಲ್ಲಿ ಆ ಬಾಲಕ ವಿದ್ಯಾವಂತ ಆಗ್ತಾನ ಅಥವಾ ತಕ್ಷಶಿಲಾ ಒಂದು ಗುರುಕುಲದಲ್ಲಿ ಓದ್ತಾನ, ಬೇರೆ ಎಲ್ಲಿ ಓದ್ತಾನೆ ಅಂತಕ್ಕಂಥದ್ದು ನಿಮಗೂ ಸಹ ಕುತೂಹಲ, ಆಶ್ಚರ್ಯ ಇದೆ ಅಲ್ವಾ? ಇದೇ ಆಶ್ಚರ್ಯ ಕುತೂಹಲದೊಂದಿಗೆ ಮುಂದಿನ ತರಗತಿಯಲ್ಲಿ ಮುಂದುವರೆದ ಭಾಗದ ವಿವರಣೆಯನ್ನ ತಿಳಿಯೋಣ. ಪದಗಳ ಅರ್ಥ. ಪದಗಳ ಅರ್ಥವನ್ನ ನೋಡೋದಾದ್ರೆ ಘನತೆ ಅಂದ್ರೆ ಹಿರಿಮೆ, ಹೆಮ್ಮೆ ಅಂತಾನೂ ಹೇಳ್ತೀವಿ. ನಂತರ ಕಲಕು, ಕದಡು, ಛಲ, ಹಠ, ಅಭಿರುಚಿ, ಆಸಕ್ತಿ, ಒಲವು, ಪೂರೈಸು, ಪೂರ್ಣ ಮಾಡು, ಪರಿಪರಿ, ವಿವಿಧ ರೀತಿ, ಬೇಡು, ವಿನಂತಿಸು, ವಿದ್ಯಾದಾನ, ಶಿಕ್ಷಣ ನೀಡು. ಇಷ್ಟು ಈ ದಿನದ ತರಗತಿಯಲ್ಲಿ ಕಲ್ತಿರ್ತಕ್ಕಂತಹ ಪದಗಳ ಅರ್ಥ. ಮಕ್ಕಳ, ನಿಮ್ಗೆ ಈ ದಿನದ ತರಗತಿಯಲ್ಲಿ ಹೇಳಿದಂತಹ ವಿವರಣೆ ತುಂಬಾ ಸುಲಭವಾಗಿ ಅರ್ಥ ಆಗಿದೆ ಎಂದು ಭಾವಿಸ್ತೇನೆ. ಹಾಗೇನೆ ಇದು ತುಂಬಾ ಆಸಕ್ತಿದಾಯಕವಾಗಿರ್ತಕ್ಕಂತಹ ಒಂದು ಗದ್ಯ. ಮುಂದಿನ ತರಗತಿಯಲ್ಲಿ ಮುಂದುವರೆದ ಭಾಗದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಈ ದಿನ ಕೊಟ್ಟಿರ್ತಕ್ಕಂತಹ ಪದಗಳ ಅರ್ಥವನ್ನ ಓದಿ ಅಭ್ಯಾಸ ಮಾಡಿ ಅರ್ಥೈಸ್ಕೊಳ್ಳಿ, ಮತ್ತೆ ವಿಡಿಯೋವನ್ನ ಪುನಃ ಪುನಃ ವೀಕ್ಷಣೆ ಮಾಡಿ ನೀವು ಈ ಪಾಠದ ವಿವರಣೆಯನ್ನು ತಿಳ್ಕೊಳ್ಳಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡ್ತೀನಿ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.